Hello guys, welcome back to my channel. ಎಂಚಲ್ಲರ್ ಮಾತಾ ತುಳುನಾಡ್ದಗಲ್ ಮಾತಾ ದೇವರ್ನ ದಯಡ್ ಸೌಖ್ಯ ಅನ್ವೆ. ಅಂಚನೆ ಸ್ವಲ್ಪ ಬರ್ಸ ಬರಂದುಂಡು. ಬರ್ಸ ಬರ್ತದೆ, ಚಳಿ ಚಳಿ, ಸಿಮ ಸಿಮ. ರಾತ್ರಿ ಜೋರು ಬರ್ಸ ಇತ್ತು, ಮುಗಲ ತಿಂತಾರೆ. ಅಂಚನೆ ಪಾರ್ಟಿ ಫಂಕ್ಷನ್ ಪೂರ ಬ್ಯುಸಿ. ನಿಲ್ಲ ಒಂಜಿ ರಡ್ಡ್ ಮೂಜಿ ಗ್ರೂಪ್ ಉಂಡು. ಅಂಚನೆ ಬೇತೆ ಒಂಜಿ ಸ್ವೀಟ್ದ ಪೂರ ಆರ್ಡರ್ ಪೂರ ಬೈದುಂಡು. 100 ಕಿಲೋ ಸ್ವೀಟ್ದ ಆರ್ಡರ್ ಬೈದುಂಡು. ಆಯ್ತಲ್ಲ, ಸ್ವೀಟ್ದೆಲ್ಲ ಪೂರ ರೆಡಿ ಮಲ್ತಂದುಲ್ಲೆರ್. ಬೊಕ ಅಂಚನೆ ಇನಿ ಒಂಜಿ ಕುಡೊಂಜಿ ಬ್ರಾಂಚ್ ಪೋಯೆರೆ ಉಂಡು. ಅವ್ಲೊಂಜಿ ಪಾರ್ಟಿ ಉಂಡು, ಅವ್ಲು ಪೋದು ಬತ್ತದು. ಅಂಚನೆ ಇನಿ ಒಂಜಿ ಕಾಂಡೆ ಒಂಜಿ ಪಾರ್ಸೆಲ್ ಉಂಡು, ಟೇಕ್ ಅವೇ ಬಿರಿಯಾನಿದ. ಕಾಂಡೆ ಬಯ್ಯ ರಾತ್ರಿ ಬೇಲೆ ಮಲ್ತು ಸಾಕಾಪುಂಡು. ದಾಲ ಮಲ್ಪ ಲೆಕ್ಕ ಇಜ್ಜಿ. ಬಿದೇರು ಬತ್ತಾತುಂಡು, ಮಲ್ಪಡೆ ಆಪುಂಡು. ಅವುಲ ಆಪ್ಷನ್ ಇಜ್ಜಿ. ಐತೆ ಎಂಕಲ್ನ ಜನಲ ಕಮ್ಮಿ ಉಂಡು. ಜನಲ ಬರ್ಪಿನಿತೆ ಏರ್ಲ ಉಂತುಜೆರ್. ಡ್ಯೂಟಿ ಟೈಮಿಂಗ್ ಇಜ್ಜಿ ಅಂತ ಏರ್ಲ ಉಂತುಜೆರ್. ತುಲೆ ತುಲೆ, ಗಾಡಿದಗಲು ಎಂಚ ಪೋವೊಂದುಲ್ಲೆರ್ ತುಲೆ ನೀರಾಟ. ಕ್ಯಾರೇಜ್ ಐಕ್ಲೆ ಹೋಯ್ತು ಪೋಪಿನಿ. ಇತ್ತಾರದು ಪೂರ ರೋಡ್ ಪೂರ ಖಾಲಿ ಖಾಲಿ. ಜನ ಫುಲ್ ಗಾಡಿ ಇಪ್ಪು, ಮಾತ ಗಾಡಿ ಇಜ್ಜಿ ಮಲ್ಲ. ಮೂಲೊಂಜಿ ಫೋರ್ಡ್ದ ಶೋರೂಮ್ ಉಂಡು ಮುಲ್ಪ. ಅಲ್ಪ ಒಂಜಿ ಉಂಡು, ಇಸೂಸ್ದ ಉಂಡು. ಬೊಕ್ಕೊಂಜಿ ಓಪಿಲ್. ಪೂರ ಶೋರೂಮ್ ಜಾಸ್ತಿ ಮುಲ್ಪ ಈ ಏರಿಯಾಡ್. ಇನಿ ಮುಲ್ಪ ಪಾರ್ಟಿ ಉಂಡು ಬರ್ತ್ಡೇದ.
ಒಂದು ಅಂಜೀರ್ ಬರ್ಫಿ, ಅಂಜೀರ್ ಬರ್ಫಿ ರೆಡಿ ಆಂಡ್. ಅಂಚನೆ ಅಂತೆಲ್ಲ ಪೂರ ರೆಡಿ ಆಂಡ್. ಅವೆಡ್ ಬೊಕ್ಕ ರೋಸ್ ಪೆಟಲ್ ಖಜೂರ್ ಲಡ್ಡು, ಖಜೂರ್ ಲಡ್ಡು.
ಪಾಗಲೇಬೇಕು.
ನೆತ್ತ ಮಿತ್ತ್ ಗುಲಾಬಿದ ಎಸಳು ಬರ್ಪುಂಡು. ಬೊಕ್ಕ ಗುಲಾಬ್ ಜಾಮೂನ್ ಮಲ್ಲಲ ಕಿನ್ಯಲ ಗುಲಾಬ್ ಜಾಮೂನ್, ಕಾಜು ಪಿಸ್ತಾ ರೋಲ್. ಒಂದು ಡ್ರೈ ಫ್ರೂಟ್ ಲಡ್ಡು. ಆಡ್ ಬೊಕ್ಕ ಒಂದು ಕಾಜು ಖಜೂರ್ ರೋಸ್ ಪೆಟಲ್ ಲಡ್ಡು.
ಬರ್ಸ ವಾ ಬರ್ಸ ಎಕಡೆ ಮುಲ್ಪ ಫುಲ್ ನೀರು ಇತ್ತೆ ಕಮ್ಮಿ ಉಂಟು. ಭಯಂಕರ ಬರ್ಸ ಮಾರೆ.
ಭಯಂಕರ ಬರ್ಸ ಬೈದುಂಡು. ಬರ್ಸ ಬತ್ತದು ರೂಮ್ ರೂಮ್ ದಲ್ಪದುಲ್ಲೆ ಸ್ವಿಮ್ಮಿಂಗ್ ಪೂಲ್ ಆತುಂಡು ಇಂಚ ಅಂತುಲ್ಲೆ. ನೀರು ಸುದುಂಡು ಪೋಪಿನ ಎಂಚ ಫುಲ್ ಸ್ವಿಮ್ಮಿಂಗ್ ಪೂಲ್ ಅಡೆ ಮುಟ್ಟಲ. ಮುಲ್ಪ ಬರ್ಸ ಬತ್ತುಂಡ ಒಂದೇ ಪ್ರಾಬ್ಲಮ್ ನೀರ್ದ.
ಒಂದು ಡೋಕ್ಲಾ ಒಂದೊಂಜಿ ಪಾರ್ಟಿಗಿತೆ. ಆಡ್ ಬೊಕ್ಕ ದೈಕೆ ಶೋಲೆ, ಆಡ್ ಬೊಕ್ಕ ಕಾಲಿಫ್ಲವರ್ ಕಟ್ಲೆಟ್, ಆಡ್ ಬೊಕ್ಕ ಬೀಟ್ರೂಟ್ ಕಟ್ಲೆಟ್ ಪೂರ ರೆಡಿ ಉಂಡು. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ತಿಕ್ಕಗ ನೆಕ್ಸ್ಟ್ ವಿಡಿಯೋ. ಜೈ ತುಳುನಾಡು.